ಹೆಚ್ಚಾಗಿ ಎರೆಭೂಮಿಯಲ್ಲಿ, ವಿರಳವಾಗಿ ಅಲ್ಲಿ ಇಲ್ಲಿ ಹೊಲಗಳ ಬದುಗಳಲ್ಲಿ ಯಾವುದೇ ತೇವಾಂಶದ ಅಗತ್ಯವಿಲ್ಲದೆ ಉದ್ದವಾಗಿ ಹರಡಿ ಬೆಳೆಯುವ ಈ ಬಳ್ಳಿಗೆ ದಾಗಡಿ ಬಳ್ಳಿ, ಕಾಗೆಮಾರಿ ಬಳ್ಳಿ, ಪಾತಾಳ ಗರುಡ ಬಳ್ಳಿ ಅಂತ ಕರೀತಾರೆ. ಈ ಬಳ್ಳಿಯ ಎಲೆಗಳು ಕಡು ಬೇಸಿಗೆನಲ್ಲಿ ಕೂಡ ಹಚ್ಚ ಹಸಿರಾಗೇ ಇರ್ತವೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಈ ಬಳ್ಳಿಯ ಬೇರುಗಳು ತುಂಬ ಆಳವಾಗಿ ಒಳಗಡೆ ಹೋಗಿರ್ತವೆ. ಆ ಆಳವಾಗಿ ಹೋಗಿರುವ ಬಳ್ಳಿಯ ಮೂಲ ಬೇರಿನಲ್ಲಿ ಒಂದು ಗೆಡ್ಡೆ ಇರ್ತದೆ. ಆ ಗೆಡ್ಡೆ ನೀರನ್ನು, ತೇವಾಂಶವನ್ನು ಹಿಡಿದಿಟ್ಕೊಂಡಿರ್ತದೆ. ಹಾಗಾಗಿ ಇದು ಕಡು ಬೇಸಿಗೆನಲ್ಲೂ ಕೂಡ ಹಚ್ಚ ಹಸಿರಾಗಿರ್ತದೆ ಅಂತೇಳಿ ಹೇಳ್ತಾರೆ. ಈ ಬಳ್ಳಿಯ ಬೇರುಗಳು ಭೂಮಿಯ ಒಳಗೆ ಆಳವಾಗಿ ಹೋಗೋದ್ರಿಂದ ಮತ್ತು ಅಲ್ಲಿ ನೀರನ್ನೇ ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಈ ಗಿಡದ ಬೇರಿಗಿದ್ದರಿಂದ ನಮ್ಮ ಹಿಂದಿನ ತಲೆಮಾರಿನವರು ಬಾವಿಯನ್ನು ತೋಡಲಿಕ್ಕೆ, ಅಂದರೆ ಓಪನ್ ವೆಲ್ ತೋಡಲಿಕ್ಕೆ ಈ ಬಳ್ಳಿ ಅತಿ ಹೆಚ್ಚಾಗಿ ಬೆಳೆದಿರುವಂತಹ ಜಾಗವನ್ನೇ ಆಯ್ಕೆ ಮಾಡ್ಕೊಳ್ತಿದ್ರು. ಅಲ್ಲಿ ಬಾವಿಯನ್ನು ತೋಡ್ತಾಯಿದ್ರು, ಅಲ್ಲಿ ನೀರು ಕೂಡ ಸಿಗ್ತಾಯಿತ್ತು. ಯಾಕಪ್ಪ ಅಂದರೆ ಈ ಬಳ್ಳಿ ಬೆಳೆದಿರುವಂತಹ ಜಾಗದಲ್ಲಿ ಮೊದಲು ಇಟ್ಕಲ್ಲು, ನಂತರ ಗಟ್ಟಿ ಕಲ್ಲು ಸಿಗ್ತದೆ. ಈ ಇಟ್ಕಲ್ಲು ಮತ್ತು ಗಟ್ಟಿ ಕಲ್ಲಿನ ನಡುವೆ ಒಂದು ಜಲಪದರ ಇರ್ತಿತ್ತು, ಅದು ಬಾವಿಯ ನೀರಿಗೆ ಸಾಕಾಗ್ತಾ ಇತ್ತು. ಹೀಗಾಗಿ ಅದು ಬಾವಿ ತೋಡಲಿಕ್ಕೆ ಸೂಕ್ತ ಜಾಗ ಕೂಡ ಆಗಿರ್ತಿತ್ತು. ಆದರೆ ಈಗಿನ ಕೆಲವರು ಈ ದಾಗಡಿ ಬಳ್ಳಿ ಬೆಳೆದಿರುವ ಜಾಗವನ್ನೇ ಬೋರ್ವೆಲ್ ಕೊರೆಯಲಿಕ್ಕೆ, ಅಂದರೆ ಕೊಳವೆ ಬಾವಿ ಕೊರೆಯಲಿಕ್ಕೆ ಕೂಡ ಆಯ್ಕೆ ಮಾಡ್ತಿದ್ದಾರೆ. ಆದರೆ ಅದು ರಾಂಗ್ ಅಂತೇಳಿ ಈಗಿನ ತಜ್ಞರು ಹೇಳ್ತಾರೆ. ಯಾಕೆಂದರೆ ಆ ಗಟ್ಟಿ ಕಲ್ಲನ್ನು ದಾಟಿ ಹೋಗಿ ಸಿಗುವಂತಹ ನೀರು ಅಂತರ್ಜಲವಾಗಿರ್ತದೆ, ಅದು ಕೊಳವೆ ಬಾವಿ ನೀರಾಗಿರ್ತದೆ. ಆದ್ದರಿಂದ ಈ ಬೇರು ಅಷ್ಟು ಆಳವಾಗಿ ಹೋಗಿರಲ್ಲ, ಅದು ಅವೈಜ್ಞಾನಿಕ, ರಾಂಗ್ ಅಂತೇಳಿ ಈಗಿನ ತಜ್ಞರು ಹೇಳ್ತಾ ಇದ್ದಾರೆ. ನಾವು ಚಿಕ್ಕ ಹುಡುಗರಾಗಿದ್ದಾಗ ಈ ದಾಗಡಿ ಬಳ್ಳಿಗೂ ನಮಗೂ ಇದ್ದಂತಹ ನಂಟು ಏನಪ್ಪ ಅಂದರೆ, ದನಿಗೆ ಮೇವು ತರಲಿಕ್ಕೆ, ಅಂದರೆ ಹುಲ್ಲು ತರಲಿಕ್ಕೆ ಹೋದಾಗ ಆ ಹುಲ್ಲಿನ ಹೊರೆಯನ್ನು ಕಟ್ಟಲಿಕ್ಕೆ ಈ ಬಳ್ಳಿಯನ್ನೇ ಹಗ್ಗವನ್ನಾಗಿ ಬಳಸ್ತಾ ಇದ್ವಿ. ಹಾಗೆ ಒಲೆಗೆ ಸೌದೆಯನ್ನು ತರಲಿಕ್ಕೆ ಹೋದಾಗ ಆ ಸೌದೆಯನ್ನು ಕಟ್ಟಲಿಕ್ಕೆ ಈ ಬಳ್ಳಿಯನ್ನೇ ಹಗ್ಗವಾಗಿ ಬಳಸ್ತಾ ಇದ್ವಿ. ಹಾಗೆ ನಮ್ಮ ಹಿರಿಯರು ಅಂದರೆ ಉಳುಮೆಯನ್ನು ಮಾಡ್ತಿದ್ರಲ್ಲ, ಅವರು ಈ ದನಗಳ ಬಾಯಿ ಕುಕ್ಕೆಯನ್ನು ಮಾಡಲಿಕ್ಕೆ ಈ ದಾಗಡಿ ಬಳ್ಳಿಯನ್ನು ಬಳಸ್ಕೊಳ್ತಾ ಇದ್ದರು. ಈ ದಾಗಡಿ ಬಳ್ಳಿ ಒಂದು ಔಷಧೀಯ ಸಸ್ಯ ಕೂಡ ಆಗಿದೆ. ಇಂದಿನ ನಾಟಿ ವೈದ್ಯರು ಹಾವು ಕಚ್ಚಿದಾಗ, ಚೇಳು ಕಚ್ಚಿದಾಗ ಈ ಬಳ್ಳಿಯ ರಸವನ್ನು ಹಚ್ಚಿ ಆ ಹಾವಿನ ಅಥವಾ ಚೇಳಿನ ವಿಷವನ್ನು ಇಳಿಸ್ತಿದ್ರು ಅಂತೇಳಿ ಹೇಳ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ದಾಗಡಿ ಬಳ್ಳಿಯನ್ನು ಲೈಂಗಿಕ ಸಮಸ್ಯೆಗಳಿಗೆ ರಾಮಬಾಣ ಅಂತೇಳಿ ಹೇಳ್ತಾರೆ. ಅಂದರೆ ಶೀಘ್ರ ಸ್ಖಲನ ಇರ್ಬೋದು, ಸ್ವಪ್ನ ಸ್ಖಲನ ಇರ್ಬೋದು, ನಿಮಿರುವಿಕೆಯ ತೊಂದರೆ ಇರ್ಬೋದು, ಈ ಎಲ್ಲವಕ್ಕೂ ಕೂಡ ಇದರಲ್ಲಿ ಔಷಧಿ ಇದೆ ಅಂತೇಳಿ ಹೇಳ್ತಾರೆ. ಈ ಬಳ್ಳಿಯ ಎಲೆಗಳನ್ನು ಅರೆದು ಅದರ ರಸವನ್ನು ನೀರಿನಲ್ಲಿ ಹಾಕಿದರೆ ನೀರು ಒಂಥರ ಎಪ್ಪುಗಟ್ಟಂಗೆ ಆಗ್ತದೆ, ಅಂದರೆ ಲೋಳೆ ಲೋಳೆ ಥರ ಆಗ್ತದೆ. ಅದರಿಂದಲೇ ಇದನ್ನು ಹಿಂದಿ ಭಾಷೆಯಲ್ಲಿ ಜಲಜಮನಿ ಗಿಡ ಅಂತಲೂ ಕೂಡ ಕರೀತಾರೆ. ಈ ನೀರು ಎಪ್ಪುಗಟ್ಟಂಗೆ ಆಗ್ತದೆ ಅಥವಾ ಲೋಳೆ ಲೋಳೆ ಆಗ್ತದೆ ಅನ್ನಲ್ಲ, ಆ ಲೋಳೆ ಲೋಳೆ ಥರದ ನೀರನ್ನು ಕುಡಿದ್ರೆ ಶೀಘ್ರ ಸ್ಖಲನ ದೂರವಾಗ್ತದೆ. ಈ ದಾಗಡಿ ಬಳ್ಳಿಯ ಬೇರನ್ನು ಹರಿದು ಅದರ ರಸದ ಜೊತೆಗೆ ಸಕ್ಕರೆ ನೀರನ್ನು ಬೆರೆಸಿ ಕುಡಿದ್ರೆ ಸ್ವಪ್ನ ಸ್ಖಲನ ದೂರವಾಗ್ತದೆ ಅಂತೇಳಿ ಹೇಳ್ತಾರೆ. ಈ ದಾಗಡಿ ಬಳ್ಳಿಯನ್ನು ಇಡಿಯಾಗಿ ಕಿತ್ತು, ಅಂದರೆ ಅದರ ಬೇರು, ಕಾಂಡ, ಹೂವು, ಎಲೆ, ಹಣ್ಣು ಎಲ್ಲವನ್ನು ಇಡಿಯಾಗಿ ಕಿತ್ತು ಅದನ್ನು ರಸ ಮಾಡ್ಕೊಂಡು ಕುಡಿದ್ರೆ ಲೈಂಗಿಕ ದೌರ್ಬಲ್ಯ ದೂರವಾಗ್ತದೆ ಅಂತೇಳಿ ಹೇಳ್ತಾರೆ. ಅಂದರೆ ನಿಮಿರುವಿಕೆಯಲ್ಲಿ ತೊಂದರೆ, ಶಿಶ್ನದ ನಿಗುರುವಿಕೆಯಲ್ಲಿ ತೊಂದರೆ ಇದ್ದರೆ ಅದು ನಿವಾರಣೆಯಾಗ್ತದೆ, ಲೈಂಗಿಕ ಶಕ್ತಿ ಹೆಚ್ಚಾಗ್ತದೆ ಅಂತೇಳಿ ಹೇಳ್ತಾರೆ. ಈ ದಾಗಡಿ ಬಳ್ಳಿಯಿಂದ ಚೂರ್ಣವನ್ನು ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಶಕ್ತಿ ವೃದ್ಧಿ ಆಗ್ತದೆ. ಅಂದರೆ ನಮ್ಮ ದೇಹದಲ್ಲಿ ಒಂದು ಎನರ್ಜಿ ವೃದ್ಧಿ ಆಗ್ತದೆ. ಇದರ ಎಲೆಯನ್ನು ಬೆಳಗ್ಗೆ ಎದ್ದ ತಕ್ಷಣ ಸೇವನೆ ಮಾಡೋದ್ರಿಂದ ನರದೌರ್ಬಲ್ಯ ಕಡಿಮೆ ಆಗ್ತದೆ, ಕೈಕಾಲು ಜುಮ್ಮಿಡಿಯೋದು ಕಡಿಮೆ ಆಗ್ತದೆ. ಮಕ್ಕಳಾಗ್ತಿಲ್ಲ ಅಂತೇಳಿ ವೈದ್ಯರ ಬಳಿಗೆ ಹೋದಾಗ ಪುರುಷನ ವೀರ್ಯಾಣುಗಳನ್ನು ಪರೀಕ್ಷೆ ಮಾಡಿ ವೈದ್ಯರು ಹೇಳ್ತಾರೆ, ನಿಮ್ಮ ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಇದೆ, ಆದ್ದರಿಂದ ಮಕ್ಕಳಾಗ್ತಿಲ್ಲ ಅಂತ. ಈ ಬಳ್ಳಿಯ ಎಲೆಯನ್ನು ತುಪ್ಪದಲ್ಲಿ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ವೀರ್ಯಾಣುಗಳು ಕೂಡ ವೃದ್ಧಿಯಾಗ್ತವೆ ಅಂತ ಹೇಳಿ ತಜ್ಞರು ಹೇಳ್ತಾರೆ. ಹಾಗೆ ಹೆಣ್ಣಿನ ಗರ್ಭಾಶಯ ಸಮಸ್ಯೆ ನಿವಾರಣೆಗೂ ಕೂಡ ನಾಟಿ ವೈದ್ಯರು ಈ ಬಳ್ಳಿಯನ್ನು ಬಳಸ್ತಾರೆ. ಈ ಬಳ್ಳಿಯಿಂದ ಇಷ್ಟೆಲ್ಲ ಉಪಯೋಗ ಇದ್ದರೂ ಕೂಡ ಅತಿಯಾದ ಸೇವನೆ ಹಾನಿಕಾರಕ. 2ರಿಂದ 8 ಎಲೆಗಳನ್ನು ಬೆಳಗಿನ ಜಾವ ಸೇವನೆ ಮಾಡುವುದು ಭಾಳ ಒಳ್ಳೆಯದು ಅಂತೇಳಿ ಈ ನಾಟಿ ವೈದ್ಯರು ಹೇಳ್ತಾರೆ. ಈ ದಾಗಡಿ ಬಳ್ಳಿಗೆ ಇಷ್ಟೆಲ್ಲ ಶಕ್ತಿ ಇದೆ ಅಂದಮೇಲೆ ಒಂದು ಲೈಕ್ ಮಾಡೋಕೆ ಯಾಕೆ ಕಂಜೂಸ್ ಮಾಡ್ಕೋತೀರಿ? ದಯವಿಟ್ಟು ಲೈಕ್ ಮಾಡಿ. ಹಾಗೆ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಯಾವುದೇ ಹಣ ಕೊಡಬೇಕಾಗಿಲ್ಲ. ಹಾಗಾಗಿ ಈ Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ, ಮತ್ತು ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ.